Reddy and Yashwant. Today is your your day. ಅವ್ರದ್ದು ಮ್ಯೂಸಿಕ್ ಲಾಂಚ್ ಆಗಿದೆ. ಮೂರು ಹಾಡು ತುಂಬ ಚೆನ್ನಾಗಿ ಬಂದಿದೆ. ನಾನು ಆ, ಬರೀ ಮೆಚ್ಕೊಬೇಕು ಅಂತ ಮೆಚ್ಕೊಂತ ಇಲ್ಲ, ನಿಜವಾಗ್ಲೂ ರೊಮ್ಯಾಂಟಿಕ್ ಸಾಂಗ್ ನಾನು ಕೇಳಿದಾಗ ನಾನು ತೀರ್ಥೇಶ್ ಒಂದು ಡೈರೆಕ್ಟರ್ ಅದೇ ಹೇಳಿದೆ, "Very lovely sounding song, sir. ನಿಜವಾಗ್ಲೂ ಇದನ್ನ ಪ್ರಮೋಟ್ ಮಾಡಿ ಚೆನ್ನಾಗಿ ಮಾಡೋಣ" ಅಂತ ಹೇಳಿದೆ. ಆ್ಯಂಡ್ ಇವತ್ತು ಈ ಒಂದು ಹಂತಕ್ಕೆ ಬಂದು ಈ ಸಿನಿಮಾ ನಿಂತಿದೆ ಅಂದರೆ ಅದಕ್ಕೆ ಕಾರಣ ನಮ್ಮ ಶಿವಕುಮಾರ್ ಸರ್. ಎಷ್ಟು remember twenty twenty two sir ನಾನು ಭೇಟಿಯಾಗಿದ್ದು. ಈ ಸಿನಿಮಾ ಇಪ್ಪತ್ತ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಸಿನಿಮಾ ಶುರುವಾಯಿತು. ಆ, ಈಗ ಟ್ವೆಂಟಿ ಫೈವ್ ತನಕ ಬಂದಿದೆ. Finally we are here for the release of the film. Sir, ಒಳ್ಳೇದಾಗಲಿ. ಇದು ನಿಮ್ಮ ಮೂರನೇ ಸಿನಿಮಾ. ಮೂರಲ್ಲ, ಮುನ್ನೂರು ಸಿನಿಮಾ ಮಾಡ್ತೀರಾ ನೀವು. ನಿಮ್ಮ ಅಷ್ಟು ಶಕ್ತಿ ಇದೆ, ನಮ್ಗೆ ಗೊತ್ತದು. So I wish you all the very best. And of course ನಮ್ಮ ಟೆಕ್ನಿಕಲ್ ಟೀಮ್, ಮನು ಗೌಡ, ನಮ್ಮ editor, director, music director, set and most important ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಇಲ್ಲ ಎಲ್ಲ ಇದ್ರು, ಆ, ಬಾಲಸುಬ್ರಹ್ಮಣ್ಯಂ. ಸೊ ಇವತ್ತು ಈ ಸಿನಿಮಾ ಒಂದು ಹಂತಕ್ಕೆ ಬಂದಿದೆ ಅಂದ್ರೆ ಆ, ಎಲ್ಲರಿಗೂ ಕೋಆರ್ಡಿನೇಟ್ ಮಾಡಿ, ಎಲ್ಲರ ಹತ್ರನೂ ಆ, ಇಷ್ಟ ಇರಲಿ ಕಷ್ಟ ಆಗಲಿ ಸಹಿಸ್ಕೊಂಡು ಕೆಲಸ ಮಾಡಿದ್ದಾರೆ. So I wish you all the very best also. And of course ಯಾವುದೇ ಸಿನಿಮಾ ಬಂದರೂ ನಾವು ಹೇಳೋದೇ ಮಾತು, ನಿಮ್ಮ ಪ್ರೀತಿ, ವಿಶ್ವಾಸ, ನಿಮ್ಮ ಸಪೋರ್ಟ್. ಕ್ರೈಮ್ ಥ್ರಿಲ್ಲರ್ ತಕ್ಷಣ ಅದಕ್ಕೆ ಇನ್ವೆಸ್ಟಿಗೇಟ್ ಮಾಡೋಕೆ ಒಂದು ಆಫೀಸರ್ ಬೇಕಾಗುತ್ತೆ. ಅದಕ್ಕೆ ನನ್ನ ಹತ್ರ ಬಂದರು. So I'm playing an investigating officer in this film. ಪ್ರತಿ ಸಲ ಇದೇ ಥರ ಪಾತ್ರಗಳು ಸಿಗ್ತಾ ಇರುತ್ತೆ ಸರ್, ಏನಾದ್ರು ಬೇರೆ ಮಾಡೋಣ ಅಂದೆ. ಇಲ್ಲ ಸರ್, ಈ ಕಥೆಯಲ್ಲಿ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಹೀರೋ ಅಂದರು. ಅಲ್ಲ ಸರ್, ಗಡ್ಡ ಇದೆ, ನನ್ಗೆ ಬೇರೆ ಕಂಟಿನ್ಯೂಟಿ ಸಿನಿಮಾಗಳಿದೆ, ಹೆಂಗ್ ಮಾಡೋಣ ಅಂತ ಕೇಳಿದೆ. ಸೊ ಅದಕ್ಕೆ ಹೇಳಿದ್ರು, ಸರ್ ಇಲ್ಲ ಸರ್, ನೀವು ಆಫ್ ಡ್ಯೂಟಿ ಇರ್ತೀರಾ ಇನ್ವೆಸ್ಟಿಗೇಟ್ ಮಾಡ್ಬೇಕಂದ್ರೆ ಅಂತ. But thank you, thank you for insisting on me for playing this. ಇಲ್ಲ ನಾನು ನಿಜಕ್ಕೂ ಈ ಸಿನಿಮಾ ಒಪ್ಕೊಂತಾ ಇರಲಿಲ್ಲ, ಯಾಕಂದ್ರೆ ಲುಕ್ ಸೆಟ್ ಆಗ್ತಾ ಇರಲಿಲ್ಲ, ಮ್ಯಾಚ್ ಆಗ್ತಾ ಇರಲಿಲ್ಲ ಆಸ್ ಅ ಕಾಪ್ಗೆ. But he really insisted that ನೀವೇ ಬೇಕು ಅಂತ. Thank you, sir. I hope I done justice the role. ನೀವು ತುಂಬ ಚೆನ್ನಾಗಿ ಡೈರೆಕ್ಷನ್ ಫಸ್ಟ್ ಟೈಮ್ ಮಾಡಿದ್ರು, ಒಂದು ಕ್ಲಾರಿಟಿ ಇತ್ತು ಡೈರೆಕ್ಷನ್ ಅಲ್ಲಿ. So I wish you all the very best. ಕೇಳಿ ಸರ್, ನಿಮ್ಗೆ ತಪ್ಪು ಕೇಳಿ ಸರ್, ನೀವು ಕೇಳಿ ಸರ್, ಅವೆಲ್ಲ ಕುತ್ಕೊಂಡ್ಬಂದ್ಕೊಂತಾರೆ. ಏನು ಮಾಡಲಿ ಸರ್ ನೋಡಿ. ಕೇಸ್ ಬೇರೆ ಅಲ್ವಾ ಸರ್? ಕರೆಕ್ಟ್ ನೋಡಿ, ಇದು ಕೇಸ್ ಬೇರೆ ಸರ್. ನಿಮಗೆ ಒಂದೇ ಕೇಸ್ ಎಷ್ಟು ಎಷ್ಟು ವರ್ಷ ಮಾಡೋಕ್ಕಾಗುತ್ತೆ? ಹಾಂ ಸರ್, ನೀವು ಅದು ಪ್ರೊಡ್ಯೂಸರ್ಗೆ ಮತ್ತು ಡೈರೆಕ್ಟರ್ ಕೇಳಬೇಕು. ಇದ್ರಲ್ಲೂ ನಾನೇ ಇನ್ಸಿಸ್ಟ್ ಮಾಡಿ ಒಂದು ಸಾಂಗ್ ಹಾಕ್ಸ್ಕೊಂಡೆ ಸರ್, ಸಾಂಗು ಇರಲಿಲ್ಲ. ಕೇಳಬೇಕಂದ್ರೆ, ಅಲ್ಲ ಸರ್, ಯಾವುದೋ ಸುಖ ಸುಖ ಸಾಂಗ್ ಅಂತ ಕ್ಲಬ್ಬಲ್ಲಿ ಮಾಡ್ತೀರಾ, ನಾವು ಕ್ಲಬ್ಗೆ ಹೋಗಲ್ಲ. ಅಪ್ಪನ ಮೇಲೆ ಸಾಂಗ್ ಇದೆ, ಅಮ್ಮನ ಮೇಲೆ ಸಾಂಗ್ ಬಂದಿದೆ. ಸರ್, ನೆಕ್ಸ್ಟ್ ಸಿನಿಮಾ ಅಂತ ನೋಡಿ ಸರ್, ಪ್ಲಾನ್ ಮಾಡಿ ಸ್ಕ್ರಿಪ್ಟ್ ನೋಡಿ ಮಾಡೋಣ. ಇಲ್ಲ producer sir, request from the audience, ಗಂಡ ಹೆಂಡತಿ ಮಾಡೋಣ ಬನ್ನಿ ಸರ್, ಬೆಸ್ಟ್ ಅಲ್ವಾ?
Thank you.
So.
ಮೊದಲಿಗೆ ಎಲ್ರಿಗೂ thank you ಬಂದಿದ್ದಕ್ಕೆ. Varnatharanga hacker role, thank you sir. Hacker ಅಂದ್ರೆ ಸಿಕ್ಕಾಪಟ್ಟೆ ಎಜುಕೇಶನ್ ಮಾಡಿರ್ಬೇಕು, ತುಂಬಾ ಓದಿರ್ಬೇಕು. ಅನ್ಫಾರ್ಚುನೇಟ್ಲಿ ನಾನು ಅನ್ಎಜುಕೇಟೆಡ್ ಆ್ಯಕ್ಚುಲಿ. ನನಗೆ ಇಂಗ್ಲೀಷ್ ಇಂಗ್ಲೀಷ್ ಅಷ್ಟೆಲ್ಲ ಬರಲ್ಲ ಆ್ಯಕ್ಚುಲಿ. ಬಟ್ ಆ ಥರದೊಂದು ಪಾತ್ರ ನನ್ನ ಕೈಯಲ್ಲಿ ಮಾಡಿಸಿದ್ದಾರೆ ಆ್ಯಕ್ಚುಲಿ. ಇಂಗ್ಲೀಷ್ ಎಲ್ಲ ಮಾತಾಡ್ಸಿದ್ದಾರೆ. ನಾನು ಕಷ್ಟಪಟ್ಟು ಕಲ್ತು ಆ, ಈ ಪಾತ್ರಕ್ಕೋಸ್ಕರ ಒಂದು ಅಂದ್ರೆ ಒಂದು ಏನೇನ್ ಈ ಪಾತ್ರಕ್ಕೆ ಏನೇನ್ ಬೇಕೋ ಅದನ್ನೆಲ್ಲ ಕಲ್ತು ಮಾಡಿದ್ದೀನಿ ಆಕ್ಚುಲಿ. ಈ ಪಾತ್ರ ಅಂದ್ರೆ ಈ ಪಾತ್ರ extraordinary role actually. Thilak sir ಜೊತೆ ಇಡೀ ಥ್ರೂಔಟ್ ಸಿನಿಮಾ ಕ್ಯಾರಿ ಕ್ಯಾರಿ ಆಗುತ್ತೆ ಸಿನಿಮಾ ಪಾತ್ರ. ತುಂಬಾ ಚೆನ್ನಾಗಿದೆ ಪಾತ್ರ. Thank you sir. ಈ ಪಾತ್ರಕ್ಕೆ ನನ್ನನ್ನು ಆಯ್ಕೆ ಮಾಡಿಕೊಂಡು ಈ ಪಾತ್ರ ನಾನು ತೂಗಿಸ್ತೀನಿ ಅಂತ ಹೇಳಿ ನನ್ನ ಮೇಲೆ ನಂಬಿಕೆ ಇಟ್ಟು ಈ ಪಾತ್ರ ನನಗೆ ಕೊಟ್ಟಿದ್ದಕ್ಕೆ. ಅದಕ್ಕೆ ತುಂಬಾ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಡಬ್ಬಿಂಗ್ ವರ್ಷನ್ ನಾನು ನೋಡಿದ್ದೀನಿ ಸಿನಿಮಾನ, ತುಂಬಾ ಚೆನ್ನಾಗಾಗಿದೆ ಈ ಸಿನಿಮಾ. ಹಾಗೆ ನಮ್ಮ ಶಿವಕುಮಾರ್ ಸರ್ ತುಂಬಾ ಒಳ್ಳೆಯದಾಗಬೇಕು, ತುಂಬಾ ಒಳ್ಳೆಯ ನಿರ್ಮಾಪಕರು. ಖಂಡಿತವಾಗ್ಲೂ ಜನ ಈ ಸಿನಿಮಾನ ಕೈ ಹಿಡಿದ್ರೆ ಇನ್ನೂ ಒಂದಷ್ಟು ಸಿನಿಮಾಗಳು ಮಾಡ್ಬೇಕು ಅನ್ನೋ ಕನಸುಗಳಿದೆ. ಬೇರೆ ಬೇರೆ ಹತ್ರ ಆಲ್ರೆಡಿ ಸಿನಿಮಾಗಳು ಮಾತುಕತೆ ನಡೀತಿದೆ, ಬೇರೆ ಬೇರೆ ಪ್ರಾಜೆಕ್ಟ್ಗಳು ಮಾಡಬೇಕು ಅನ್ನೋ ಅಂತೇಳಿ. ಸೊ ಒಳ್ಳೇದಾಗ್ಲಿ ಈ ಸಿನಿಮಾ, ತುಂಬಾ ಒಳ್ಳೇದಾಗ್ಲಿ ಸರ್, ನಿರ್ದೇಶಕರಿಗೆ ಮತ್ತೆ ನಿರ್ಮಾಪಕರಿಗೆ. ಆಕ್ಚುಲಿ ಇವತ್ತು ಬಂದು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ದಿನ ಆಕ್ಚುಲಿ. ಒಳ್ಳೇದಾಗ್ಲಿ, ಸಾಂಗ್ಗಳು ತುಂಬಾ ಚೆನ್ನಾಗಿ ಬಂದಿದೆ. And thank you Thilak sir, very supportive ಆಗಿ ಇಡೀ ಸೆಟ್ ಅಲ್ಲಿ ಇಡೀ ಅವ್ರ ಅವ್ರ ಜೊತೆನೆ ಪಾತ್ರ ಹೋಗ್ತಿರೋದ್ರಿಂದ ಆ, ತಿಲಕ್ ಸರ್ ಜೊತೆ I think ಮೂರನೇ ಸಿನಿಮಾ ಆಕ್ಟ್ ಮಾಡ್ತಿರೋದು ನಾನು. ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ. ಹಾಗೆ ಮೇಘನ್ ಅವರು ಅವ್ರಿಗೂ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ರು ಈ ಪಿಕ್ಚರ್. ಎಲ್ಲರಿಗೂ ಒಳ್ಳೇದಾಗ್ಲಿ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ಹಾಗೆ ನಮ್ಮ ಪ್ರಸನ್ನ ಅವರು ಕಾಂಬಿನೇಷನ್ ಇಲ್ಲ, ಬಟ್ ಬೇರೆ ಬೇರೆ ಸಿನಿಮಾ ಕೆಲಸ ಮಾಡಿದ್ವಿ. ಈ ಸಿನಿಮಾ ಅವ್ರಿಗೂ ಒಳ್ಳೇದಾಗ್ಲಿ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ಬಂದಿರುವಂತ ಪ್ರತಿಯೊಬ್ಬರಿಗೂ, ಗೆಸ್ಟ್ಗಳಿಗೂ thank you so much ಬಂದಿದ್ದಕ್ಕೆ. Thank you so much. Jai Hind, Jai Karnataka.
ತುಂಬಾ ಖುಷಿ ಆಗ್ತದೆ ನಿಮ್ನೆಲ್ಲ ನೋಡಿ. ಹಾಗೆ I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಅಂಡ್ ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ thank you so much ನೀವೆಲ್ಲರೂ ಬಂದಿದ್ದಕ್ಕೆ. ಮೊದಲನೇದಾಗಿ ನಾನು ನಮ್ಮ ನಿರ್ಮಾಪಕರಿಗೆ thank you so much ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರು ಎಷ್ಟು ಆ, ಇಷ್ಟಪಟ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಅಂತ ಹತ್ರದಿಂದ ನಮ್ಗೆಲ್ಲರಿಗೂ ಗೊತ್ತು. ಹಾಗೆ ನಮ್ಮ ನಿರ್ದೇಶಕರು ಡೈರೆಕ್ಟರ್ ತೀರ್ಥೇಶ್ ಸರ್ಗೆ ತುಂಬಾನೇ thank you, because ಈ ಒಂದು ಚಿತ್ರ ನನಗೆ ಆಡಿಷನ್ ಮೂಲಕ ಸಿಕ್ಕಿದ್ದು. ಒಂದು ಕಾಲ್ ಬರುತ್ತೆ, ಆಡಿಷನ್ ನಡೀತಿದೆ, ಯಾರು ಹೀರೋ ಅಂತ ಅಂದಾಗ ನಮ್ಮ ತಿಲಕ್ ಸರ್ ಅಂತ ಹೇಳ್ತಾರೆ. I think ನಾನು ಇವತ್ತು ಒಂದು ಆ, ಸತ್ಯನ ಬಿಚ್ಚಿಡ್ಬೇಕಂತ ಅನ್ಕೊಂಡಿದೀನಿ, because ನಾನು ಆ, ತುಂಬಾ ಚಿಕ್ಕ, ಅಂದ್ರೆ ಒಂದ್ ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೆ. ಅವಾಗ ಬಿಗ್ ಬಾಸ್ ಇವರ ಒಂದು ಸೀಸನ್ ಬರ್ತಾ ಇತ್ತು. ಸೊ ನಾನು ಟಿವಿಲಿ ಕುತ್ಕೊಂಡು ನೋಡ್ತಿರುವಾಗ ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾರೆ, ಇವ್ರನ್ನ ನೋಡ್ಬೇಕಲ್ವಾ, ಇವ್ರ ಜೊತೆ ಆಕ್ಟ್ ಮಾಡ್ಬೇಕಲ್ವಾ ಅಂತ ಅನ್ಕೊಂಡಿದ್ದೆ. ಬಟ್ ಇವಾಗ ಅದು ಆಯ್ತು, ಈ ಮೀನ್ಸ್ ಈ ಸಿನಿಮಾ. ಸೊ ತುಂಬಾ ಖುಷಿ ಆಯ್ತು. ನಾನು ಅದನ್ನ ತೀರ್ಥೇಶ್ ಸರ್ಗೂ ಹೇಳಿದೆ, ತುಂಬಾನೇ ಆ, ಖುಷಿ ಆಯ್ತು ನೀವು ನನ್ನನ್ನ ಸೆಲೆಕ್ಟ್ ಮಾಡಿದ್ದು ಅಂತ. ಆ ಒಂದು ಆಡಿಷನ್ ಅಲ್ಲಿ ತುಂಬಾನೇ ಆ, ಒಂಥರ ಚಾಲೆಂಜಿಂಗ್ ಆಗಿತ್ತು, because ಯಾಕೆ ಅಂದ್ರೆ ಆ, ಹೋದೆ ನನ್ನ ಅಮ್ಮನ ಜೊತೆ ಆಡಿಷನ್ಗೆ. ಅವ್ರು ಹೇಳಿದ್ರು, ತುಂಬಾ ಜನ ಆಡಿಷನ್ ಬಂದ್ರು, ಆ, ನೀವು ಎಷ್ಟನೇ ಅವರು ಅಂತ ಹೇಳಿದ್ರು. I forget ಎಷ್ಟನೇ ಅವರು ಸರ್.
ತರ್ಟೀನ್ತ್ ಅಂದ್ರೆ ಮೂವತ್ತನೇ ಅವರು ನೀವು. ಸೊ ಇದೇ ಫೈನಲ್ ಆಗಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ, because ನಮ್ಮ ಡೈರೆಕ್ಟರ್ ತುಂಬಾ ಅರ್ಜೆಂಟ್ ಅಲ್ಲಿದ್ದಾರೆ, ಮೂವಿ ಸ್ಟಾರ್ಟ್ ಮಾಡಬೇಕು ಅಂತ ಅಂತ ಹೇಳಿದ್ರು. ಸೊ ಅವಾಗ ನಾನು ಡೈಲಾಗ್ ತಗೊಂಡೆ. ಅವ್ರು ಹೇಳಿದ್ ನನಗೆ ಡೈಲಾಗ್ ಮುಖ್ಯ ಅಲ್ಲ, ನಿಮ್ಮ ಪರ್ಫಾರ್ಮೆನ್ಸ್ ಮುಖ್ಯ, ನೀವು ಹೇಗೆ ಆಕ್ಟ್ ಮಾಡ್ತೀರಾ ಅಂತ. ಸೊ ಪಾತ್ರದ ಬಗ್ಗೆ ಕೇಳಿದಾಗ ನಾನೊಂದು ರಿಪೋರ್ಟರ್ ಆಗಿ ಅಂತ ಹೇಳಿದ್ರು, ಜಾನ್ವಿ ಅನ್ನೋ ಒಂದು ಪಾತ್ರ. ಸೊ ಆ ಪಾತ್ರದಲ್ಲಿ ಮಾಡುವಾಗ ಅವರು ಡೈಲಾಗ್ ಕೊಟ್ರು. ನಾನು ಆ, ನಿಮ್ಮನ್ನೆಲ್ಲ ನೋಡಿದ್ನಲ್ಲ, ಒಂದ್ ಸ್ವಲ್ಪ ಎರಡ್ ಮೂರು ಸಿನಿಮಾಗಳು ಎಕ್ಸ್ಪೀರಿಯನ್ಸ್ ಆಗಿತ್ತು. ಸೊ ಹಾಗಾಗಿ ಸೊ ಆ ತರನೇ ಆಕ್ಟ್ ಮಾಡಿದೆ. ಸೊ ಅವಾಗ ಅವರು ಒಂದು ಹೇಳಿದ್ರು, ಈ ತರ ಬೇಡ ನನಗೆ, ತುಂಬಾ ಸೀರಿಯಸ್ ಆಗಿರುವಂತಹ ಪಾತ್ರ ಅಲ್ಲ ಈ ಒಂದು ಕ್ಯಾರೆಕ್ಟರ್. ಸೀರಿಯಸ್ ಜೊತೆಗೆ ತುಂಬಾ ಫನ್ನಿ ಆಗು ಇರ್ತಾಳೆ, ತುಂಬಾ ಚೈಲ್ಡಿಶ್ ಆಗು ಇರ್ತಾಳೆ. ಸೊ ಇಷ್ಟು ಒಂದು ಆ, ನಟನೆ ನನಗೆ ಬೇಕು, ಪರ್ಫಾರ್ಮೆನ್ಸ್ ಬೇಕು ಅಂತ. ಸೊ ತುಂಬಾ ಭಯ ಆಯ್ತು, ಎಲ್ಲಿ ಮೇ ಬಿ ಇಷ್ಟು ಜನನೇ ಓಕೆ ಆಗಿಲ್ಲ ಅಂತೆ, ನಾನು ಎಲ್ಲಿ ಓಕೆ ಆಗ್ತೀನಿ ಅಂತ. ಸೊ ಅವಾಗ ಆಕ್ಟ್ ಮಾಡಿ ನಾನು ಅಮ್ಮನ ಜೊತೆ ಹೆಂಗಂತೆ ಅಮ್ಮ ಅಂತ ಹೇಳ್ತಾ ಇರುವಾಗ ಅವ್ರೆಲ್ಲೋ ನೋಡ್ಬಿಟ್ಟು, ನೀನ್ ಇವಾಗ ನಿಮ್ಮ ಅಮ್ಮನ ಜೊತೆ ಹೆಂಗೆ ಆಕ್ಟ್ ಮಾಡಿದ್ರೆ ನನ್ಗೆ ಅದೇ ತರ ನ್ಯಾಚುರಲ್ ಆಗಿ ಬೇಕು ಅಂತ ಹೇಳಿದಾಗ ಮಾಡಿದಾಗ ಅವ್ರು ಹೇಳಿದ್ರು, ನಗ್ತಾ ಇದ್ರು ನನ್ನ ಪರ್ಫಾರ್ಮೆನ್ಸ್ ನೋಡಿ. ನಾನ್ ಯಾಕೆ ಸರ್ ನಾನು ಕಾಮಿಡಿ ತರ ಕಾಣಿಸ್ತಾ ಇದೀನ, ಫನ್ನಿಯಾಗಿ ಕಾಣಿಸ್ತಿದೀನ ಅಂತ ಹೇಳಿದಾಗ ಅವ್ರು ಆ ಓಕೆ, ಅದೇ ಜಾನ್ವಿ ಅನ್ನೋ ಒಂದು ಫನ್ನಿ ಕ್ಯಾರೆಕ್ಟರ್ ಅಂಡ್ ಒಂದು ರಿಪೋರ್ಟರ್ ಕ್ಯಾರೆಕ್ಟರ್, ತುಂಬಾ ಸೀರಿಯಸ್ ಆಗು ಇರುತ್ತೆ. ನೋಡೋರ್ಗೆ ಆ, ಒಂಥರ ಮಿಕ್ಸ್ ತರ ಇರುತ್ತೆ, ಲೈಕ್ ಸೀರಿಯಸ್ ಫನ್ನಿ ಎಲ್ಲ ತರನೂ ಇರುವಂತ ಒಂದು ಮಿಕ್ಸ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. And thank you so much Thilak sir. ನಾನು ಫಸ್ಟ್ ಡೇ ಶೂಟ್ ಅಲ್ಲಿ ತುಂಬಾ ಒಂದ್ ಸ್ವಲ್ಪ ಭಯ ಇತ್ತು ಹೇಗೆ ಏನು ಅಂತ. ತುಂಬಾ ಕೂಲ್ ಆಗಿ ಕೂಲ್ ಆಗಿ ಮಾಡಿ ಆಕ್ಟ್ ಮಾಡಿ ಅಂತ ಹೇಳಿದ್ರು. Thank you, ತುಂಬಾ ಖುಷಿ ಆಗ್ತದೆ ನಿಮ್ ಜೊತೆ ಆಕ್ಟ್ ಮಾಡಿದ್ದು. ಹಾಗೆ ವರ್ಧನ್ ಅವ್ರ ಜೊತೆ ಸೀಕ್ವೆನ್ಸ್ ತುಂಬಾ ಒಂದ್ ಎರಡ್ ಮೂರ್ ಸೀನ್ ಇತ್ತಲ್ಲ ವರ್ಧನ್ ಅವರೇ, ಅವರು ಅಷ್ಟೇ ತುಂಬಾ ಸಪೋರ್ಟಿವ್ ಆಗಿ ಆಕ್ಟ್ ಮಾಡಿದ್ವಿ ಇಬ್ರು. ಅಂಡ್ ಮ್ಯೂಸಿಕ್ ಅಷ್ಟೇ, ಆ, ಉಕ್ಕ ಉಕ್ಕ- ಸುಖ ಸುಖ ಅನ್ನೋ ಒಂದು ಸಾಂಗ್ ಅಲ್ಲಿ ಇದೀನಿ. ಜಸ್ಟ್ ಅದು ಒಂದು because ಒಂದು ಸಾಂಗ್ ಅಲ್ಲಿ ಬರುವಂತದಲ್ಲ, ಸ್ಟೋರಿಗೆ ಇಂಪಾರ್ಟೆಂಟ್ ಆಗಿದ್ರಿಂದ ಆ ಸಾಂಗ್ ಅಲ್ಲಿ ನಾನು ಒಂದು ಎಂಟ್ರಿ ಸೀಕ್ವೆನ್ಸ್ ಇದೆ. ಸೊ ತುಂಬಾ ಖುಷಿ ಆಗ್ತಿದೆ. ಎಲ್ಲರಿಗೂ ಆಲ್ the very best, ಹಾಗೆ ನನಗೂ ಕೂಡ. And thank you so much. ಇದೇ ರೀತಿ ಎಲ್ಲರಿಗೂ ಸಪೋರ್ಟ್ ಮಾಡ್ತಿರ್ತೀರ ನಮ್ಮ ಕನ್ನಡ ಸಿನಿಮಾಗಳಿಗೆ, ಹಾಗೆ ವರ್ಣತರಂಗ ಚಿತ್ರಕ್ಕೂ ಇನ್ನೂ ಜಾಸ್ತಿ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮೆಲ್ಲರ ಹಾರೈಕೆ, ಬೆಂಬಲ, ಪ್ರೀತಿ, ಸಪೋರ್ಟ್ ನನ್ನ ಮೇಲೆ ಜಾಸ್ತಿ ಇರಲಿ. Thank you so much.
ಚಿತ್ರದ ನಿರ್ದೇಶಕ. ಹಾಗೆ ಬಂದಿರೋ ನಮ್ಮ ಮಾಧ್ಯಮ ಮಿತ್ರರಿಗೂ ಪತ್ರಿಕಾ ಮಿತ್ರರಿಗೂ ಸ್ವಾಗತನ ಕೋರ್ತೇನೆ. ಹಾಗೆ ನಾನು ಬಂದಿರೋ ಫ್ರೆಂಡ್ಸ್ ಎಲ್ರಿಗೂ ಸ್ವಾಗತನ ಕೊಡ್ತೇನೆ. ವರ್ಣತರಂಗ ಆ, ಒಂದು suspense, crime suspense film actually. Tilak ಅವರು ನಮ್ಮದು ಮೇಜರ್ ರೋಲ್, ಮೈನ್ ರೋಲ್ ಅವರೇ ಮಾಡಿದ್ದಾರೆ ಹೀರೋ ಆಗಿ. ಹಾಗೆ ಸ್ವಲ್ಪ ಕ್ಯೂರಿಯಾಸಿಟಿ ಇರುತ್ತೆ ಸಿನಿಮಾದಲ್ಲಿ. ಇವಾಗಲೇ ಹೇಳಿದ್ರೆ ಏನು ನೆಕ್ಸ್ಟ್ ಸಿನಿಮಾದಲ್ಲಿ ಹೇಳಕ್ಕೆ ಏನಿರಲ್ಲ. ಆ, ಆಮೇಲೆ ಮೂರು ಸಾಂಗ್ ಆಕಾಶ್ ರೆಡ್ಡಿ ಮತ್ತೆ ಯಶವಂತ್ ಭೂಪತಿ ಅವರು ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದಾರೆ. ಅದು ಫಸ್ಟ್ ಸುಖ ಸುಖ ಸಾಂಗಿಗೆ ನಾಗ್ V N Nag V N V N V N V N V N Swamy ಮ್, Bagepalli ಅವರು ಲಿರಿಕ್ಸ್ ಇದು ಬರೆದಿದ್ದಾರೆ. ಆಮೇಲೆ ಆ, ಬಂದ್ಬಿಟ್ಟು ಆ, ಅಪ್ಪ ಸಾಂಗಿಗೆ ನಮ್ಮ ಮಿಥುನ್ ಸುವರ್ಣ ಅವರು ಲಿರಿಕ್ ಲಿರಿಕ್ಸ್ ಬರೆದಿದ್ದಾರೆ. ಹಾಡಿರೋರು ವೈಶಾಖ್ ಅಂತ ಹೇಳ್ಬಿಟ್ಟು. ಹಾಗೆ ಇನ್ನು ಮೆಲೋಡಿ ಸಾಂಗಿಗೆ ನಮ್ಮ ಆಕಾಶ್ ಅವರೇ ಬರೆದಿದ್ದಾರೆ ಮ್ಯೂಸಿಕ್. ಇಷ್ಟೇ ಹೇಳ್ತೀನಿ. Thank you.
ಏನು ವರ್ಣತರಂಗ ಅಂದ್ರೆ ಏನು ಡೈರೆಕ್ಟ್ರೆ? ವರ್ಣತರಂಗ ಅಂತ ಏನು ಬಂತು ಈಗ?
ವರ್ಣ ವರ್ಣತರಂಗ ವರ್ಣತರಂಗ ಅಂದರೆ ಬಣ್ಣಗಳ ಅಲೆಗಳು. ಒಬ್ಬ ವ್ಯಕ್ತಿಗೆ ಎಷ್ಟು ಎಷ್ಟು ಕಲರ್ ಹಾಕ್ಬಿಟ್ಟು ಲೈಫಲ್ಲಿ ಇರ್ತಾನೆ ಅನ್ನೋದೇ ವರ್ಣತರಂಗದ್ದು ಟೈಟ್ಲದು ಮೀನಿಂಗ್.
ಯಾವಾಗ ಆರಂಭ ಆಗಿದ್ದು ಸಿನಿಮಾ?
ಯಾವ ಸರ್?
ಶುರು ಆಗಿದ್ದು ಯಾವಾಗ ಇದು?
ಟೂ ಇಯರ್ ಆಯಿತು, ಟೂ ಇಯರ್.
ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ರಿ?
ಯಾವುದು?
ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ರಿ?
ಇಲ್ಲಿ ಎಲ್ಲ ಬೆಂಗಳೂರಲ್ಲೇ ಶೂಟು, ಮಂಗಳೂರು ಮತ್ತು ಬ್ಯಾಂಗ್ಳೂರು ಶೂಟು.
ಸರ್, ಏನು ಏನು ಸಿನಿಮಾದಿಂದ ಏನು ಹೇಳಕ್ ಹೊರಟಿದ್ದೀರಾ ನೀವು ಆಕ್ಚುಲಿ?
ಸಿನಿಮಾದಿಂದ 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 ಒಬ್ಬ ವ್ಯಕ್ತಿ ಎಷ್ಟು ಕಲರ್ಫುಲ್ ಆಗಿ ಅವನ್ ನಿಜ ಜೀವನದಲ್ಲಿ ಹೆಂಗಿರ್ತಾನೆ, ಕಲರ್ಫುಲ್ ಆಗಿ ಎಷ್ಟು ಅವ್ನು ಬ್ಯಾಡ್ ಆಗಿ ಥಿಂಕ್ ಮಾಡ್ತಾ ಇರ್ತಾನೆ, ಇನ್ನೊಂದು ರಿವೆಂಜ್ ಹೆಂಗ್ ತಗೋತಾನೆ, ಇದ್ರದ್ದೇ ಸ್ಟೋರಿ ಇರೋದು ಸರ್.
ಏನು ಹೇಳಕ್ ಹೊರಟಿದ್ದೀರಾ? ಇದಕ್ಕೆ ಮುಂಚೆ ನಿಮ್ಮ ನೀವೆಲ್ಲ ಇದಕ್ಕೆ ಮುಂಚೆ ಏನು ವರ್ಕ್ ಮಾಡ್ತಿದ್ರಿ? ಬೇರೆ ಯಾರ ಜೊತೆ ವರ್ಕ್ ಮಾಡಿದ್ದೀರಾ?
ನಾನಾ ಮಾಡಿದ್ದೀನಿ ಮಾಡಿದ್ದೀನಿ ಮಂಗಳೂರು ಮಂಗಳೂರಲ್ಲಿ ಮಾಡಿದ್ದೀನಿ.
ಎಷ್ಟು ವರ್ಷದಿಂದ ವರ್ಕ್?
ಆಮೇಲೆ ನಾನು ವಿ ಎಫ್ ಎಕ್ಸ್ ಆರ್ಟಿಸ್ಟ್, ಒಂದು ಸೀರಿಯಲ್ ಮಾಡಿದ್ದೀನಿ ಆಲದ ಮರ ಅಂತ ಹೇಳ್ಬಿಟ್ಟು. ಅದಾದಮೇಲೆ ವಿ ಎಫ್ ಎಕ್ಸ್ ಆರ್ಟಿಸ್ಟಾಗಿ ವರ್ಕ್ ಮಾಡ್ತಾ ಇದ್ದೆ, ಎಡಿಟಿಂಗ್ ಇದೆಲ್ಲ.
ಇದರಲ್ಲಿ ಎಷ್ಟಿದೆ ವಿ ಎಫ್ ಎಕ್ಸ್ ಕೆಲಸ?
ಯಾವ ಸರ್?
ಇದರಲ್ಲಿ ಎಷ್ಟಿದೆ ವಿ ಎಫ್ ಎಕ್ಸ್?
ಸಿನಿಮಾದಲ್ಲ, ಸಿನಿಮಾದಲ್ಲಿ ಇದೆ, ಒಂದು ಟ್ವೆಂಟಿ ಪರ್ಸೆಂಟ್ ಇದೆ ಸಿನಿಮಾದಲ್ಲಿ ವಿ ಎಫ್ ಎಕ್ಸ್ ಇದೆ.
ಈಗ ಯಾವಾಗ ರಿಲೀಸ್ ಪ್ಲಾನ್ ಮಾಡ್ತಾ ಇದ್ದೀರಿ?
ರಿಲೀಸ್ ನವಂಬರಲ್ಲಿ ಪ್ಲ್ಯಾನಿಂಗ್ ಆಗ್ತಾ ಇದೆ ಸರ್, ನವಂಬರಲ್ಲಿ.
ಡೈರೆಕ್ಟ್ರೆ, ನಿಮ್ಮ ಟೆಕ್ನಿಷಿಯನ್ ಟೀಮ್ ಬಗ್ಗೆ ಹೇಳಿ.
ಹಾಂ,
ಎಷ್ಟು ಸಾಂಗ್, ಟೆಕ್ನಿಷಿಯನ್ಗಳ ಬಗ್ಗೆ ಹೇಳಿ, ಎಷ್ಟು ಸಾಂಗ್ ಇದೆ, ಲಿರಿಕ್ಸ್ ಯಾರು ಬರ್ದಿದ್ದಾರೆ?
ಯಾವ ಸರ್? ಟೆಕ್ನಿ ಅದೇ ಮೂರು ಸಾಂಗ್ ಇದು ಹೇಳಿದ್ದೀನಿ. ಟೆಕ್ನಿಷಿಯನ್ ಡಿ ಒ ಪಿ ಬಂದುಬಿಟ್ಟು ಮನು ಗೌಡ ಅಂತ ಮಾಡಿದ್ದಾರೆ. ಮ್ಯೂಸಿಕ್ ಡೈರೆಕ್ಷನ್ ಬಂದ್ಬಿಟ್ಟು ಆಕಾಶ್ ಶೆಟ್ಟಿ ಮತ್ತು ಯಶವಂತ್ ಭೂಪತಿ ಅವರು ಮಾಡಿದ್ದಾರೆ. ನಿರ್ಮಾಪಕರು ಬಂದ್ಬಿಟ್ಟು ಶಿವಕುಮಾರ್ ಬಿ ಗೌಡ ಅಂತ ಹೇಳ್ಬಿಟ್ಟು. ಹಾಗೆ ಕೋ ಪ್ರೊಡ್ಯೂಸರ್ ಬಂದ್ಬಿಟ್ಟು ಸೆಲ್ವರಾಜ್ ಸೆಲ್ವರಾಜ್ ಅಂತ.
ಶೂಟಿಂಗ್ ಎಲ್ಲೆಲ್ಲಿ ಮಾಡಿದ್ದೀರಾ?
ಯಾವ ಸರ್?
ಶೂಟಿಂಗ್ ಎಲ್ಲೆಲ್ಲಿ ಮಾಡಿದ್ದೀರಾ?
ಶೂಟಿಂಗ್ ಬ್ಯಾಂಗ್ಳೂರ್, ಮಂಗಳೂರು,
ಓಕೆ.
ಬ್ಯಾಂಗ್ಳೂರ್ ಮಂಗಳೂರು ಎರಡೇ ಲೊಕೇಶನಲ್ಲಿ ಮಾಡಿರೋದು.
ಒಂದಷ್ಟು ಪಾತ್ರ ಪರಿಚಯಗಳು ಹೇಳಿ. ತಿಲಕ್ ಅವ್ರು ಏನಾಗಿರ್ತಾರೆ, ಏನು?
ತಿಲಕ್ ಅವರು ತಿಲಕ್ ಅವರು ಇದರಲ್ಲಿ ಒಂದು ಎ ಸಿ ಬಿ ಕ್ಯಾರೆಕ್ಟರ್ ಮಾಡಿದ್ದಾರೆ ಮೈನಾಗಿ. ವರ್ಧನ್ ಅವರು ಹ್ಯಾಕರ್ ಕ್ಯಾರೆಕ್ಟರ್ ಇದು ಹ್ಯಾಂಡಲ್ ಮಾಡಿದ್ದಾರೆ. ಆ, ಜಾನ್ವಿ, ನಮ್ಮ ಮೇಘನ ಅವರು ಜಾನ್ವಿ ಅಂತ ಪತ್ರಕರ್ತೆ ರೋಲ್ ಮಾಡಿದ್ದಾರೆ. ಹಾಗೆ ಇನ್ನೊಬ್ಬರು ಬರ್ತಾರೆ, ಅದೊಂದು ಸ್ವಲ್ಪ ನಿಗೂಢವಾಗಿದೆ ಕ್ಯಾರೆಕ್ಟರ್, ಅದು ಸಿನಿಮಾ ಆದಮೇಲೆ ರಿವೀಲ್ ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನಲ್ಲಿ ಇದ್ದೀವಿ.
ಕ್ರೈಮ್ ಬೇಸ್ಡ್ ಸಿನಿಮಾನ ಇದು?
ಆ ಕ್ರೈಮ್ ಸಸ್ಪೆನ್ಸ್.
ಆ ಹೀರೋಯಿನ್ ಹೆಸರೇನು? ಇನ್ನೊಬ್ರು ಇದ್ರಲ್ಲ.
ಇನ್ನೊಬ್ರು ಇದ್ದಾರೆ ಜೀವಿತ ಅಂತ ಹೇಳ್ಬಿಟ್ಟು, ಬ ಬರೋಕ್ಕಾಗಿಲ್ಲ, ಶೂಟಿಂಗ್ ಇದರಲ್ಲಿ ಔಟ್ ಆಫ್ ಸ್ಟೇಷನಲ್ಲಿ ಇದ್ದಾರೆ, ಅದಕ್ಕೆ ಬರೋಕ್ಕಾಗಲಿಲ್ಲ.
ನಾನು ನೀವು ಹೇಳ್ತಿರೋ ಕತೆ ನೋಡ್ರೆ ರಮೇಶ್ ಅರವಿಂದ್ ಅವ್ರದ್ದು ಐತಲ್ಲ, ಸೇಮ್ ಅದೇ ಥರ ಅನಿಸ್ತಾ ಇದೆ ಇದು.
ಯಾವ ಸರ್?
ರಮೇಶ್ ಅರವಿಂದ್ ಅವ್ರದ್ದು ಅದೇ ಥರ ಅನಿಸ್ತಾ ಇದೆ, ಹ್ಯಾಕರು ಯೂನಿವರ್ಸಲ್ಲಿ.
ಹಾಂ ಹಾಂ ನಮ್ಮ ನಮ್ಮ ಸ್ಟೋರಿಗೆ ಇವಾಗ ತಿಲಕ್ ಶೇಖರ್ ಅವರೇ ಮೈನ್ ಆಗಿ ಸೂಟ್ ಆಗೋ ಕಾರಣ ಅವ್ರನ್ನ ಥಿಂಕ್ ಮಾಡಿಕೊಂಡೇ ಸ್ಟೋರಿ ಬರ್ದಿದ್ದು ನಾನು ಆ್ಯಕ್ಚುಲಿ. ಹಾಗೆ
ನಾನು ಹೇಳ್ತಿರೋದು ನಿಮ್ಮ ಕತೆ ಎಳೆ ಶಿವಾಜಿ ಶಿವಾಜಿ ಸೂರತ್ಕಲ್ ಥರ
ಯಾವ ಸರ್? ಶಿವಾಜಿ ಸುರತ್ಕಲ್.
ಆ ಥರ ಅನ್ನಿಸ್ತಾ ಇದೆ ನೀವು ಹೇಳ್ತಾ ಇರೋದು.
ಇಲ್ಲ, ಆ ಥರ ಇಲ್ಲ, ಕಂಪ್ಲೀಟ್ ಚೇಂಜ್ ಇದೆ.
ನೀವು ಆ ಸಿನಿಮಾ ನೋಡಿದ್ದೀರಾ?
ಯಾವುದು?
ಶಿವಾಜಿ ಸುರತ್ಕಲ್ ನೋಡಿದ್ದೀರಾ?
ಇಲ್ಲ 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 ಇಲ್ಲ. Okay, thank you.
ಹಾಗೆ ಇಲ್ಲಿ ಬಂದಿರುವ ಮಾಧ್ಯಮ ಮಿತ್ರರಿಗೂ ನನ್ನ ಪ್ರೀತಿಯ ನಮಸ್ಕಾರ. ಆ್ಯಂಡ್ ಡೈರೆಕ್ಟರ್ ಆದಂಥ ತೀರ್ಥೇಶ್ ಕೊರ್ಮೇರ್ ಅವ್ರಿಗೆ, ಹಾಗೆ ಪ್ರೊಡ್ಯೂಸರ್ ಆದಂಥ ಶಿವಕುಮಾರ್ ಸರ್ಗೆ, ನನ್ನ ಗುರುಗಳಾದಂತಹ ಯಶವಂತ್ ಭೂಪತಿ ಸರ್ ಅವರ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಇವತ್ತೊಂದು ಮ್ಯೂಸಿಕ್ ಡೈರೆಕ್ಟರ್ ಆಗಿ ನಿಂತಿದ್ದೀನಿ. ಆ್ಯಂಡ್ ಅವತ್ತು ನಮ್ಮ ಮಮ್ಮಿ ಒಂದು ಮ್ಯೂಸಿಕ್ ಕ್ಲಾಸ್ಗೆ ನನ್ನ ಇವ್ರ ಹತ್ರ ಸೇರಿಸ್ದಾಗ್ಲೇನೆ ಅವ್ರ ಹತ್ರನೇ ಕಲ್ತು ಇವತ್ತು ಅವ್ರ ಹತ್ರನೇ ಮ್ಯೂಸಿಕ್ಸ್ ಮಾಡಿಕೊಂಡು ಒಂದು ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದೀನಿ. ಬಲಿಪೆ ಆಗಿರ್ಬೋದು, ವರ್ಣತರಂಗ ಆಗಿರ್ಬೋದು, ಹಲವಾರು ಸಿನಿಮಾಗೆ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡಿದ್ದೀನಿ ಮ್ಯೂಸಿಕ್ ಡೈರೆಕ್ಟರ್ ಆಗಿ. ಆ್ಯಂಡ್ ಸಾಂಗ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಕಾಲ್ ಮಾಡಿಬಿಟ್ಟು ಹೇಳಿದ್ರು ನನಗೆ ಈ ಥರ ಒಂದು ವರ್ಣತರಂಗಗೆ ಸಾಂಗ್ ಮಾಡಬೇಕು, ಫಸ್ಟ್ ಒಂದು ಲವ್ ಸಾಂಗ್ ಒಂದು ಮಾಡಬೇಕು ಅಂತ ನನಗೆ ಚಿಕ್ಕದಾಗಿ ಒಂದು ಸ್ಟೋರಿ ಹೇಳಿದ್ರು. ನನ್ಗೆ ಅದ್ರಲ್ಲಿ ಅರ್ಥ ಆಗಿದ್ದು ಬಂದ್ಬಿಟ್ಟು ಅವ್ರ ಸ್ಟೋರಿ ಹೇಳಿದ್ದು ಒಂದು ಹಳೆ ಸಾಂಗ್ ಒಂದು ಜ್ಞಾಪಕ ಆಯಿತು. ಈ ಹಿಂದಿನಲ್ಲಿ ಬೇಕಾಯಲ್ಲಿ ಸಾಂಗ್ ಇದೆ, ಆ ಸಾಂಗ್ ಜ್ಞಾಪಕ ಆದಾಗ ನನ್ಗೆ ಈ ಥರ ಬೇಕು ಅಂತ ಹೇಳಿದ್ರು. ಓಕೆ, ಟ್ರೈ ಮಾಡೋಣ ಅಂತ ಹೇಳಿದಾಗ ಟ್ರೈ ಮಾಡ್ತಾ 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 ಅವ್ರಿಗೂ ಸಾಂಗ್ ಕಲಿಸ್ತಾನೆ ಇದ್ದೆ. ಬಟ್ ಅವ್ರಿಗೆ ಎಷ್ಟೋ ಸಾಂಗ್ಸ್ ಕಲಿಸಿದ್ದೀನಿ, ಎಲ್ಲ ರಿಜೆಕ್ಟ್ ಆಗಿತ್ತು. ಬಟ್ ಒಂದು ಟೈಮ್ ಅದು ನಾನು ಒಂದು ಸ್ವಲ್ಪ ಬೇಜಾರು ಮಾಡಿಕೊಂಡು ಇಷ್ಟಾನು ಪಟ್ಟು ಒಂದು ಟ್ಯೂನ್ ಕಳಿಸ್ದೆ. ಬಟ್ ದೇವ್ರ ಮೇಲೆ ಆಣೆಗೂ ಅದು ಫೈನಲ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. Thank you so much sir ಅದನ್ನು ಫೈನಲ್ ಮಾಡಿದ್ದಕ್ಕೆ. ಆ್ಯಂಡ್ ಲಿರಿಸಿಸ್ಟ್ ಅಂತ ಹುಡುಕ್ಬೇಕಾದ್ರೆ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಅಶೋಕ್ ಸರ್ ಅವರು ಲಿರಿಕ್ಸ್ ಕೂತ್ಕೊಂಡ್ವಿ ಒಂಥರ ಬೆಳಕಿನ ಕವಿತೆ ಸಾಂಗಿಗೆ. ತುಂಬ ಚೆನ್ನಾಗಿ ಬಂತು. ಆ್ಯಂಡ್ ವೈಶಾಖ್ ಅವರು ಚೆನ್ನಾಗಿ ಹಾಡಿದ್ದಾರೆ, ಇದಕ್ಕೆ ವಾಯ್ಸ್ ಕೊಟ್ಟಿದ್ದಾರೆ ವೈಶಾಖ್. ಆ್ಯಂಡ್ ಮೇಘನಾ ಮೇಘನಾ ಅವರಿಯಾಲ್ ಅವರು ಹಾಡಿದ್ದಾರೆ. ಆ್ಯಂಡ್ ತಿಲಕ್ ಸರ್ ಬಗ್ಗೆ ಹೇಳಬೇಕು ಅಂದರೆ ಕ್ಯಾರೆಕ್ಟರ್ ತಿಲಕ್ ಸರ್ದು ಅವರು ಹೀರೋ ಆಗಿದ್ದಾರೆ ಈ ಮೂವಿಗೆ. ಅಲ್ಲಿವರೆಗೂ ನನ್ಗೆ ವರ್ಣತರಂಗ ಅಂದಾಗ ತಿಲಕ್ ಸರ್ ಅವ್ರು ಹೀರೋ ಅಂತ ನನ್ಗೆ ಹೇಳಿರ್ಲಿಲ್ಲ. ಈ ಥರ ಅವ್ರಿಗೊಂದು ಸಾಂಗ್ ಮಾಡಬೇಕು ಅಂತ ಹೇಳಿದಾಗ ಸ್ಟಾರ್ಟಿಂಗ್ ಅವ್ರದ್ದು ನೋಡ್ತಾ ಇರ್ಬೇಕು, ಉಗ್ರಂ ನೋಡಿದೆ. ಉಗ್ರಂ ನೋಡಿದಾಗ ರಾನೇ ತೋರಿಸಿದ್ದಾರೆ, ಬಟ್ ಇವ್ರಿಗೆ ಮೆಲೋಡಿ ತಗೊಂಬರೋದು ಹೆಂಗೆ ಅಂತ ನಾನು ಸ್ವಲ್ಪ ಯೋಚನೆ ಮಾಡ್ಬೇಕು, ಚೂರು ಕಷ್ಟನೇ ಆಯಿತು. ಆ್ಯಂಡ್ ಅವರೊಂದು ಸ್ಮೈಲ್, ಆ ಸ್ಮೈಲಿಂದ ಒಂದು ಸಾಂಗ್ನ ಹುಟ್ಟಿದ್ದೇನೆ ಒಂಥರ ಬೆಳಕಿನ ಕವಿತೆ. And thank you so much ನಿಮ್ಮೆಲ್ಲರಿಗೂ ಒಂದು ಇಲ್ಲೊಂದು ಮ್ಯೂಸಿಕ್ ಡೈರೆಕ್ಟರ್ ಆಗಿ ನಿಂತಿರೋದಕ್ಕೆ. ಇನ್ನು ನಿಮ್ಮ ಪ್ರೀತಿ ಆಶೀರ್ವಾದ ಹೀಗೆ ನಮ್ಮ ಮೇಲಿದ್ರೆ ಇನ್ನೂ ನಿಮಗೂ ಖುಷಿಗೊಳಿಸ್ತಾ ಇರ್ತೀವಿ ಒಳ್ಳೊಳ್ಳೆ ಸಾಂಗ್ಸ್ ಕೊಟ್ಟು. ಹಾಗೆ ಈಗ ನಮ್ಮ ಗುರುಗಳಾದಂಥ ಯಶವಂತ್ ಅವರು ಮಾತಾಡ್ತಾರೆ.
ನಮಸ್ಕಾರ ಎಲ್ಲರಿಗೂ. ನಮ್ಮ ಶಿಷ್ಯ ಆಕಾಶ್ ರೆಡ್ಡಿ ಆಕ್ಚುಲಿ ಕೀಬೋರ್ಡ್ ಕಲಿಬೇಕು ಅಂತ ಹೇಳ್ಬಿಟ್ಟು ನನ್ನ ಹತ್ರ ಒಂದು ಕ್ಲಾಸಿಗೆ ಜಾಯ್ನ್ ಆಗಿದ್ದು. ಇವತ್ತು ಸಂತೋಷದ ವಿಷಯ ಏನು ಅಂತ ಹೇಳಿದ್ರೆ, ಇಬ್ಬರು ಜೊತೆಯಾಗಿ ನಾವು ಮ್ಯೂಸಿಕ್ ಮಾಡ್ತಾ ಇದ್ದೀವಿ. ಆ, ಲಾಸ್ಟ್ ಬಲಿಪೆ ಅಂತ ಒಂದು ಫಿಲ್ಮ್ಗೆ ಮ್ಯೂಸಿಕ್ ಮಾಡಿದ್ದೆ. ಅದಕ್ಕೆ ಪ್ರೊಡ್ಯೂಸರ್ ಇಲ್ಲೇ ಕೂತಿದ್ದಾರೆ. ಸರ್, ಹಾಂ, ಬಲಿಪೆ ಅನ್ನೋ ಫಿಲಮ್ ತುಂಬಾ ಚೆನ್ನಾಗಿ ಬಂತು. ಅದರಲ್ಲಿ ಸಾಂಗ್ಸು ತುಂಬಾ ಚೆನ್ನಾಗಿ ಬಂತು, ರೆಕಾರ್ಡಿಂಗ್ ತುಂಬಾ ಚೆನ್ನಾಗಿ ಬಂತು, ಫಿಲಮ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಆ, ಈಗ ನಮ್ಮ ಹೊಸ ಫಿಲಮ್ ಈಗ ವರ್ಣತರಂಗ, ಅದಕ್ಕೆ ನಮ್ಮ ಪ್ರೊಡ್ಯೂಸರ್ಗೆ ನಾನು thank ಹೇಳಕ್ ಕೊಡ್ತೀನಿ, ಮತ್ತೆ ಆ, ನಮ್ಮ ಡೈರೆಕ್ಟರ್ಗೂ ನಾನು thanks ಹೇಳಕ್ ಕೊಡ ಇಷ್ಟಪಡ್ತೀನಿ. ಹಾಡುಗಳಂತೂ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಸಿಂಗರ್ಸು ಚೆನ್ನಾಗಿ ಹಾಡಿದ್ದಾರೆ, ಚಂದನ್ ಶೆಟ್ಟಿ ಅವರು ಚೆನ್ನಾಗಿ ಹಾಡಿದ್ದಾರೆ, ಆ, ಮತ್ತೆ ವೈಶಾಖ ಮತ್ತೆ ಮೇಘನಾ ಅಡಿಯಾಳ್ ಅವರು ಅವರು ಚೆನ್ನಾಗಿ ಹಾಡಿದ್ದಾರೆ. ಪಿಕ್ಚರೈಸೇಷನ್ ತುಂಬಾ ಚೆನ್ನಾಗಿ ಬಂದಿದೆ. ಹೀಗಾಗಿ ಫಿಲಮ್ ತುಂಬಾ ಚೆನ್ನಾಗಿ ಬಂದಿದೆ, ನೋಡಿ ಎಲ್ಲ ಸಕ್ಸಸ್ ಮಾಡಬೇಕು ಅಂತ ಬಿಟ್ಟು ಕೇಳ್ಕೊತೀನಿ.
ಸೊ ಬೇಸಿಕಲಿ ನಾನು ಬೆಳ್ತಂಗಡಿಯಿಂದ ಬಂದಿರೋದು. ಸೊ ಇದು ನನ್ನ ಮೂರನೇ ಸಿನಿಮಾ. ಸೊ ತೀರ್ಥೇಶ್ ನನ್ನ ಕಸಿನ್ ಬ್ರದರೇ. ಸೊ ನಾವು ಫಸ್ಟ್ ಸಿನಿಮಾ ಕನಸು ಮಾರಾಟಿಕೆ ಮಾಡಬೇಕಾದ್ರೆ, ಸೊ ಅದು ಒಂದು ಸ್ಮಿತೇಶ್ ಬಾರ್ಯ ಮತ್ತು ಅನೀಶ್ ಆ, ಪೂಜಾರಿ ಅಂತ ಅಂದ್ಬಿಟ್ಟು ಕಾಮಿಡಿ ಕಿಲಾಡಿಗಳವ್ರದ್ದು. ಸೊ ಅವ್ರನ್ನ, ಅನೀಶ್ ಪೂಜಾರಿ ಅವ್ರನ್ನ ಒಂದು ಸ್ಟೇಜಿಗೆ ತಂದಿರುವಂಥ ಸಿನಿಮಾ ಅದು. ಸೊ ಸೆಕೆಂಡ್ ಮಾಯೆ ಅಂತ ತುಳು ಟಾಕೀಸ್ ಆಪಲ್ಲಿ ಮಾಡಿರೋದು. ಇದು ಮೂರನೇ ಸಿನಿಮಾ ನಂದು. ಸೊ ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂತಂದರೆ, I enjoyed a lot. So personal ಆಗಿ ನಾನು ತಿಲಕ್ ಅವ್ರಿಗೆ ತುಂಬ ಧನ್ಯವಾದ ಹೇಳ್ ಹೇಳಬೇಕು ಅಂತ ಇದ್ದೀನಿ, because he's A Hartley ಅಷ್ಟು ಬ್ಯೂಟಿಫುಲ್ ಪರ್ಸನ್ ಅಂತಂದರೆ, ನನಗೂ ಡೈರೆಕ್ಟರ್ ಗೊತ್ತಿರ್ಬೋದು, ತಮ್ಮ ತಮ್ಮೆಲ್ಲರಿಗೆ ಪ್ರೊಡ್ಯೂಸರು ಡೈರೆಕ್ಟರ್ ಯಾವಾಗೂ ಹಾವು ಮುಂಗುಸಿ ಹಂಗೆ ನಡೀತಾ ಇರುತ್ತೆ. But the thing is, we had enjoyed the shooting, we enjoyed the things. At the same time, Tilak ಅವ್ರಿಗೆ ನಾನು ಯಾವಾಗ ಜಸ್ಟ್ ಕಾಲ್ ಮಾಡಿ ಏನಾದರೂ, ಅಂದರೆ ನಾನು ಬೇರೆ ಆಯಿಲ್ ಬಿಸ್ನೆಸ್ ಆದ್ರೂ ಸಿನಿಮಾ ಬಗ್ಗೆ ಒಂದು ಪ್ಯಾಷನ್ ಇಟ್ಟಿದ್ರಿಂದ ತಿಲಕ್ ಅವ್ರ ಜೊತೆ ಡಿಸ್ಕಸ್ ಮಾಡ್ತಿದ್ದೆ, what we can do, what we can not to do ಅಂತ ಅಂದ್ಬಿಟ್ಟು. So he was guiding a lot. So thank you, Tilak. At the same time, Bajrangi Prasanna. So ಅವ್ರು ಯಾವಾಗಲೂ ನನ್ನ ಅಣ್ಣ ಅಂತ ಅಂತಾನೆ ಹೇಳ್- ಹೇಳ್ತಾರೆ. ಆದರೆ ನಮ್ಮ ತುಳುದಾರೆ. ಸೊ ನಮ್ಮ ಪುತ್ತೂರು ವಿವೇಕಾನಂದ ಇದರಲ್ಲಿ. Thank you ಪ್ರಸನ್ನಾಜಿ. And my brother Vardhan. So ನಂದು ವರ್ಧನ್ ಅವ್ರದ್ದು ಬಹಳ ಆತ್ಮೀಯ ಸ್ನೇಹಿತರು. ನಾನು ಬ್ಯಾಂಗ್ಳೂರಿಗೆ ಬಂದರೆ ಸಾಕು, ಫಸ್ಟ್ ವರ್ಧನ್ಗೆ ಕಾಲ್ ಮಾಡಿ, ಸೊ ಯಾವ ಹೋಟೆಲ್ಗೆ ಹೋಗೋಣ, ಯಾವ ಊಟಕ್ಕೆ ಹೋಗೋಣ, ಏನಂತ ಅಂದ್ಬಿಟ್ಟು ಗೈಡ್ ಗೈಡೆನ್ಸಲ್ಲಿ ತಗೊಂಡು ನಾವು ಬಂದಿರುವಂಥ ನಾವು days. So thank you, Vardhan, for everything and all. And ಮೇಘನಾ ಇಸ್ ನಮ್ಮ ಗೌಡ್ರೆ. So she's also, thank you ಮೇಘನಾಜಿ for everything and all. And the guest ಬಗ್ಗೆ ಹೇಳಬೇಕು ಅಂತ ಅಂದರೆ ಎಲ್ಲರೂ ಏನು ಹೇಳಬೇಕು ಅನ್ನೋದಿಲ್ಲ. ಅಂಜ ಅಂಜನಪ್ಪ ಸರ್, thank you Anjanappa G. ತಮಗೆ ಲಾಸ್ಟ್ ಟೈಮ್ ಮಿಥುನ್, ನಮ್ಮ ಆತ್ಮೀಯ ಸ್ನೇಹಿತರು ಮತ್ತು ನನ್ನ ತಮ್ಮ ಆದಂಥ ಮಿಥುನ್ ಅವರು ಇದ್ದಾರೆ.
ರಾಜನಿವಾಸ ಡೈರೆಕ್ಟ್ರು ಸಂಜಯ್ ಸರ್. ನಾವು ಒಂದು ಅಂದ್ರೆ ತಾವು ವೇದಿಕೆಯಲ್ಲಿ ಹೇಳಬೇಕು ಅಂತಂದ್ರೆ, ಕನ್ನಡ ಸಿನಿಮಾ ನಾವು ಹೋರಾಡ್ಕೊ ಹೋರಾಡ್ಕೊಂಡೇ ಮಾಡ್ಕೊಂಡು ಬಂದಿರುವಂಥ ಸಿನಿಮಾ. ತಮಗೂ ಗೊತ್ತಿದೆ, ನಮಗೆ ಪರ್ಮಿಷ್ ಪರ್ಮಿಷನ್ ತಗೊಳಕ್ಕೂ ನಮಗೂ ಅಷ್ಟು ಇದಾಗ್ಬಿಟ್ಟಿದೆ. ಸೊ if you ನೀವು ಕನ್ನಡ ಸಿನಿಮಾ ಅಂತ ಅಂತ ಹೇಳಿ ಏನಾದ್ರು ಪರ್ಮಿಷನ್ ಹೇಳೋದಾದ್ರೆ, ನಿಮ್ಮ ರೇಟ್ ಸೈಡ್ ತೆಲುಗು ಸಿನಿಮಾ, ತಮಿಳು ಇವ್ರಿಗೆ ಕಂಪೇರ್ ಮಾಡಿದ್ರೆ ಕನ್ನಡದವ್ರಿಗೆ ರೇಟ್ಸ್ ಒಂಥರ ಗಗನಕ್ಕೆ ಇದ್ದಂಗೆ ಆಗ್ಬಿಟ್ಟಿದೆ. ಸೊ ನಾನು ಹೇಳಬೇಕು ಅಂತ ಅಂದ್ರೆ, ಇದು ನೀವು ಎಲ್ಲ ರೀತಿಯದ್ದು ನೋಡಬೇಕು ಅಂತ ಅಂದ್ರೆ ಅದು ಒಂದೊಂದೇ ಅಂತ ಇಲ್ಲ. ಸೊ ಅಂಜನಪ್ಪ ಸರ್ ತುಂಬಾ ಚೆನ್ನಾಗಿ ಗೊತ್ತಿದೆ. ಅದ್ರ ಬಗ್ಗೆ ನಾವು ಒಂದು discussing that one. Thank you, Anjanappa sir, for coming and blessing us. Vardaji so making. ಇದಕ್ಕೆ ನಾವು ತೆಲುಗು ರೈಟ್ಸ್ಗೆ ವರ್ಧಾಜಿ ಅವ್ರನ್ನ ಅಪ್ರೋಚ್ ಮಾಡಿದ್ವಿ. ಸೊ ಈ ಅವ್ರ ಜೊತೆನೂ ನಮ್ಮದು ಬಿಸ್ನೆಸ್ ಟಾಕ್ ನಡೀತಾ ಇದೆ. ಸೊ ವೇದಿಕೆ ಇರುವಂಥ ನಮ್ಮ ಬ- ಬಂಜಾರ ಸಿನಿಮಾ.
ಒಂದಷ್ಟು ಸಿನಿಮಾಗಳಲ್ಲಿ ನಟನ ಕೆಲಸಗಳು ನಡೀತಿರ್ತದೆ. ಆದರೆ ನಮ್ಮ ಊರಿನ ಕಡೆ ನಡೆಯುವಂಥ ಸಿನಿಮಾಗಳಲ್ಲಿ ಕೆಲಸ ಮಾಡೋದಂದ್ರೆ ತುಂಬಾ ಪರ್ಸನಲ್ ಆಗಿ ಖುಷಿ ಕೊಡುವಂಥ ವಿಷಯ. ಅದೇ ರೀತಿ ವರ್ಣ ತರಂಗದಲ್ಲಿ ನನ್ನ ಎಪಿಸೋಡ್ ಕಂಪ್ಲೀಟ್ ನಮ್ಮ ಊರ ಕಡೆನೆ ಶೂಟಿಂಗ್ ಆಯಿತು. ಒಂದಷ್ಟು ಸಿನಿಮಾಗಳಲ್ಲಿ ಬರೀ ನೆಗೆಟಿವ್ ಶೇಡೆ ಮಾಡಿದ್ದೆ. ಆ, ಈ ವರ್ಣತರಂಗ ಚಿತ್ರದಲ್ಲಿ ಒಂದು ಪಾಸಿಟಿವ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಒಂದು ಬ್ರಿಟಿಷರ ಕಾಲಘಟ್ಟದಲ್ಲಿ ನಡೆಯುವಂಥ ಎಪಿಸೋಡ್ ಅಲ್ಲಿ ಒಬ್ಬ ಆಯುರ್ವೇದಿಕ್ ಪಂಡಿತನ ಪಾತ್ರ ನಂದು. ಅಂಡ್ ಪಾತ್ರ ಕೊಟ್ಟಿದ್ದಕ್ಕೆ ಪ್ರೊಡ್ಯೂಸರ್ ಆದಂತ ಶಿವಕುಮಾರ್ ಅಣ್ಣ ತುಂಬಾ thank you. And Balu ಸರ್ಗೂ ತುಂಬಾ thank you ನನ್ನನ್ನು ಇಂಟ್ರೊಡ್ಯೂಸ್ ಮಾಡಿದ್ದಕ್ಕೆ. ಆ, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ವರ್ಣ ತರಂಗದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
ನನ್ನ ಇದು ನನ್ನ ಎರಡನೇ ಸಿನಿಮಾ. ಆಕ್ಚುಲಿ ಇನ್ಕಂಪ್ಲೀಟ್ ಆಗಿ ಮಾತಾಡ್ತಾ ಇದ್ದೀನಿ because little nervous, because stage ಮೇಲೆ ನಾನು ಜಾಸ್ತಿ ಸತಿ ಮಾತಾಡಿದ್ದೀನಿ with students, because I am a teacher. ನಾನು ನೇತ್ರಮ್ ಅಂತ ಒಂದು ಮೂವಿ ಮಾಡಿದೆ ನಾನು. ಇದೇ ಬೈಲಿಂಗ್ವಲ್ ಮೂವಿ. ಇದು ನನ್ನ ಎರಡನೇ ಸಿನಿಮಾ ಸುಕ್ಕ ಸುಕ್ಕ. ಫಸ್ಟ್ ಆಫ್ ಆಲ್ ನಿಮ್ಮನ್ನು ಕೇಳ್ತಾ ಇದ್ದೀನಿ, ಹೇಗಿತ್ತು ಹಾಡು?
ಸೂಪರ್, ಚೆನ್ನಾಗಿದೆ.
ಚೆನ್ನಾಗಿತ್ತಾ?
ಕನ್ನಡ ಹಿಂದಿ ಎರಡು ಮಿಕ್ಸ್ ಆಗಿತ್ತಾ?
ಆ, ಜನಕ್ಕೋಸ್ಕರ, ಜನಗಳಿಗೆ ಬೇಗ ರೀಚ್ ಆಗ್ಬೇಕಂತ ಆ ಥರ.
ಸ್ವಲ್ಪ ಗೊಂದಲ ಆಯ್ತು ನಮಗೆ, ಸ್ವಲ್ಪ ಗೊಂದಲ ಆಯ್ತು. ಮತ್ತೆ ಪದಗಳೇನೋ ಬೇರೆ ತರ ಕೇಳಿಸ್ತು ನಮ್ಮ ಕಿವಿಗೆ, ಅದಕ್ಕೆ.
ಸರಿ ಸರ್, ಆ ಥರ ಇಲ್ಲ, ಚೆನ್ನಾಗೇ ಇರುತ್ತೆ ಅನ್ಕೊಂತ ಇದ್ದೀನಿ
ಲಿರಿಕ್ ಅದು ಸುಖ ಸುಖ ಇದೆ ಅಷ್ಟೇ. ಅದು ಹಾಡಿರೋ ಇದು ರಿಲೀಸ್.
ಸರ್. ಆಕ್ಚುಲಿ ದುನಿಯಾನೆ ದೇವರಾಣೆ ನನ್ನ ಕಾಲ ಕೆಳಗಿದೆ ಅಂತ ವರ್ಧನ್ ಅವ್ರು ನಿಂತಾಗ ನನಗೆ it's like goo bum goose bumps ಅಂತೀವಲ್ಲ, ಅದು ಬಂದು ತಿಲಕ್ ಸರ್ ಬಂದಾಗ it's like mesmerising on screen, sir. Very all the best, sir, for for both of you as well as for ಮೇಘನಾ ma'am also.
ನಾನು ಗಡಿ ಭಾಗದಿಂದ ಬಂದಿದ್ದೀನಿ, ಆ, ಬಾಗೇಪಲ್ಲಿ ಅಂತ. ಈ- ಈಗ ತಾನೇ ಅದು ಮರುನಾಮಕರಣ ಆಗಿದೆ, ಭಾಗ್ಯನಗರ ಅಂತ. ನಮ್ಮ ಗುರುಗಳು ಇಲ್ಲೇ ಇದ್ದಾರೆ. ನಾವು ಯಾವತ್ತೂ ಮೀಟ್ ಆಗಿಲ್ಲ. ವರದರಾಜ್ ಸರ್ ಫ್ರಮ್ ಚಿಕ್ಕಬಳ್ಳಾಪುರ. ಅವರು ವರದರಾಜ್ ಚಿಕ್ಕಬಳ್ಳಾಪುರ ಅಂತ ಇಟ್ಕೊಂಡ ಮೇಲೆ
ಹಾಗಿದ್ರೆ ಇನ್ ಮುಂದೆ ನಿಮ್ V N Swami Bhagyanagar.
Bhagyanagar. But Bagepalli is fine ma'am actually. ಗಡಿ ಭಾಗದಿಂದ ಬಂದಿದ್ದೀನಿ. ಆ, ನನಗೂ ಆಶೀರ್ವಾದ ಬೇಕು, ನಿಮ್ಮೆಲ್ಲರ ಆಶೀರ್ವಾದ. ಹೀಗೆ ಮುಂದುವರಿತೀನಿ. ನಮ್ಮ ಪ್ರೊಡ್ಯೂಸರ್ ಅವ್ರಿಗೆ ಒಳ್ಳೆ ಸಿನಿಮಾ ಹಿಟ್ಟಾಗಿ ಒಳ್ಳೆ ಕಾಸು ಬರ್ತದೆ. ಅದರಿಂದ ಇನ್ನೂ ಒಂದು ಹತ್ತಾರು ಸಿನಿಮಾ ಮಾಡಿ ನಮ್ಮಂಥವ್ರಿಗೆ ಸ್ವಲ್ಪ ಕೆಲಸ ಕೊಡ್ಲಿ ಅಂತ ಬಯಸ್ತಾ ಇದ್ದೀನಿ. ನಮ್ಮ ನಿರ್ದೇಶಕರಿಗೂ ಹಾಗೆ. Very all the best, sir. Thanks for taking me as a part of this movie. And sir, Thilak sir, it's very glad to meet you. Actually, I was seeing on the screen only, but face to face it's like wow. Thank you, sir.
ನೀವು ಲಿರಿಕ್ಸ್ ಕೊಟ್ಟು ಬರೀ ಚಾಲೆಂಜರ್ ಹಾಕಿ ಕೇಳ್ಕೊಂಡು ಲಿರಿಕ್ಸ್ ಬಗ್ಗೆ ಹೇಳಿ ಹೇಳ್ಬೇಕು.
Sir, lyrics ಸರಿ ಇಟ್ಕೊಂಡು ನಾನು ಒಂದು ಪಾರ್ಟಿ ಸಾಂಗ್ ಬೇಕು ಅಂದ್ರು. ನಾನು ಆಕ್ಚುಲಿ ಹುಕ್ಕ ಹುಕ್ಕ ಅಂತ ಬರ್ದಿದ್ದೆ. ಅದು ಹುಕ್ಕ ಬ್ಯಾನ್ ಆಗಿದೆ ಅಂತ ಗೊತ್ತು ನಿಮಗೂ. ಅದು ಮತ್ತೆ ಸುಕ್ಕ ಸುಕ್ಕ ಆಯ್ತು. ಸೊ ಲಿರಿಕ್ಸ್ ನೀವು ಕೇಳ್ಬೇಕು, ನಾನು ಹೇಳ್ತೀನಿ ಸರ್.
ಒಂದು ಒಂದು ಸಾಂಗ್ ಮಾತ್ರ ಬರ್ಬೋದು.
ಇದರಲ್ಲಿ ಒಂದು ಸಾಂಗೇ ಬರ್ತೀನಿ sir actually. Thank you, sir.